ಗಾಂಡ್ ಪಟ್ರही.
ನಮಸ್ಕಾರ ರೀ, ಹೆಂಗದ್ರಿ ಎಲ್ಲ ದೊಡ್ಡ ಮಂದಿಗ? ಇವತ್ತು ನಾ ಹೊಂಟಿರೋದ್ರಿ ಭೂತ್ನಾಥ್ ಶಿವ ಟೆಂಪಲ್ಗೆ ರೀ. ನಾ ನಮ್ಮ ಫ್ರೆಂಡ್ಸ್ ಕೂಡ ಎಲ್ಲ ಜಿಗಿದ್ಬಿಟ್ಟು ರೀ ಇಲ್ಲೇ ಬಂದ್ಬಿಟ್ಟು, ಯಾಕಂದ್ರೆ ಇವತ್ತಿನ ಜಾತ್ರೆ ಐತ್ರಿ ಅಲ್ಲೇ. ಇದು ಬೆಳಗಾವಿಯಿಂದ ಬರೀ 26 ಕಿಲೋಮೀಟರ್ ದೂರದಲ್ಲಿದೆ. ಈ ಭೂತನಾಥ್ ಅನ್ನೋ ಹೆಸರು ಶಿವನ ಆತ್ಮಗಳ ದೇವರು ಎಂದು ಸೂಚಿಸುತ್ತದೆ. ಅದಕ್ಕೆ ರೀ ಇದನ್ನ ಭೂತನಾಥ್ ಅನ್ನೋ ಹೆಸರಿಂದ ಕರೀತಾರೆ. ಇಲ್ಲಿ ಬಂದ್ರ ವೆಹಿಕಲ್ ತಗೊಂಡ್ ಬರ್ಬ್ಯಾಡ್ರಿ, ಯಾಕಂದ್ರ ರಿಸ್ಕ್ ಇರ್ತೈತ್ರಿ. ಟ್ರೆಕ್ಕಿಂಗ್ ಮಾಡ್ಕೊಂತ ಹೋದ್ರಿ ಫುಲ್ ಮಜಾ ಬರ್ತೈತ್ರಿ ನಿಮ್ಗೆ ಟ್ರೆಕ್ಕಿಂಗ್ ಮಾಡಕದು. ಈ ಬೆಟ್ಟವು 800 ಮೀಟರ್ ಎತ್ತರವಾಗಿದೆ. ಇದು ಬೆಳಗಾವಿಯ ಗ್ರೀನ್ ಬೆಲ್ಟ್ ಪ್ರಮುಖ ಭಾಗವಾಗಿದೆ. ಈ ಜಾಗದಾಗ ರೀ ಫುಲ್ ಅಂದ್ರೆ ಫುಲ್ ರಶ್ ಐತ್ರಿ. ಅದಕ್ಕೆ ನಮಗ ಗುಡಿ ಒಳಗ ಪ್ರವೇಶ ಮಾಡಕ್ ಆಗಲಿಲ್ರಿ. ನೀವು ನಾರ್ಮಲ್ ಡೇಸ್ ದಾಗ ಬಂದ್ರ ಅವಾಗ ಯಾರು ಇರಂಗಿಲ್ರಿ, ನೀವು ಅವಾಗ ಗುಡಿ ಪ್ರವೇಶ ಮಾಡಬಹುದ್ರಿ. ನೀವು ಗುಡಿ ಮುಂದ್ ಹೋದ ತಕ್ಷಣ ರೀ ಇಲ್ಲಿ ಮೇಲ್ ನಿಂತ್ ನೋಡ್ರಿ ಬ್ಯೂಟಿಫುಲ್ ಆದಂತ ನೇಚರ್ ಕಾಣ್ತೈತ್ರಿ.
ಇಲ್ಲಿಂದ ವ್ಯೂ ಮಸ್ತ್ ಕಾಣಿಸ್ತದ್ರಿ, ಏಕ್ ನಂಬರ್ ಕಾಣಿಸ್ತದ್ರಿ ಇಲ್ಲಿಂದ ವ್ಯೂ.
ಪ್ಲೀಸ್ ಯಾರು ಕೂಡ ರಿಸ್ಕ್ ತಗೋಬೇಡ್ರಿ, ಅಲ್ಲಿ ಹೋದ್ರೆ ಸುರಕ್ಷಿತವಾಗಿರಿ. ಮನಸ್ಸಿಗೆ ನೆಮ್ಮದಿ ಕೊಡುವಂತ ಜಾಗ ಇದು ನೋಡ್ರಿ. ನೀವು ಇಲ್ಲೇ ಸಂಜೆ ಹೊತ್ತು ಬಂದ್ರೆ ಸನ್ಸೆಟ್ ಏಕ್ ನಂಬರ್ ಕಾಣ್ತೈತಿ ನೋಡ್ರಿ. ನಿಮಗೆ ಇದ್ರ ಬಗ್ಗೆ ಫುಲ್ ವಿಡಿಯೋ ಬೇಕಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಐತ್ರಿ, ಹೋಗಿ ನೋಡ್ರಿ, ಚೆಕ್ ಮಾಡ್ರಿ.